21ನೇ ಅಕ್ಟೋಬರ್ 1959ರಲ್ಲಿ 10 ಜನ ಭಾರತೀಯ ಪೊಲೀಸರ ಮೇಲೆ ಅನಿಶ್ಚಿತವಾಗಿ ಗುಂಡು ಹಾರಿಸಿದ ಕಾರಣ ಎಲ್ಲ 10 ಜನ ಭಾರತೀಯ ಪೊಲೀಸರು ಮೃತರಾದರು. ಆದಾಗ್ಯೂ ನಮ್ಮ ಪೊಲೀಸ್ ಪಡೆಯವರು ಅತ್ಯಂತ ಶೌರ್ಯ ಮತ್ತು ಸಾಹಸದಿಂದ ಕಡಿಮೆ ಬಲದೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿದ್ದ ಎದುರಾಳಿ ಸೈನಿಕರೊಡನೆ ಹೋರಾಡಿ ಅಮರರಾಗಿದ್ದಾರೆ. ಚೀನಾ ದೇಶದವರು ಮೃತರಾದ 10 ಜನ ಪೊಲೀಸರ ಪಾರ್ಥಿವ ಶರೀರವನ್ನು 13ನೇ ನವೆಂಬರ್ 1959ರಂದು ತಿರುಗಿ ಕೊಟ್ಟಿದ್ದು, 14ನೇ ನವೆಂಬರ್ 1959ರ ಬೆಳಿಗ್ಗೆ ಭ್ರಮೆಯನ್ನು ವ್ಯಕ್ತಪಡಿಸಿ ಖಂಡಿಸಿದಲ್ಲದೆ ಭಾರತೀಯ ಪೊಲೀಸ್ ಪಡೆಯ ಶೌರ್ಯ ಮತ್ತು ದೇಶಭಕ್ತಿಯನ್ನು ಕೊಂಡಾಡಿದರು. 1969ನೇ ಜನವರಿ 6ರಿಂದ 9ರವರೆಗೆ ನಡೆದ ಎಲ್ಲ ರಾಜ್ಯದ ಮಹಾಚರಣೆಯನ್ನು ಎಲ್ಲ ರಾಜ್ಯಗಳಲ್ಲಿ ಕೈಗೊಂಡ ಸೆಪ್ಟೆಂಬರ್ 2024ರಿಂದ ಆಗಸ್ಟ್ 2025ರವರೆಗೆ ಕರ್ತವ್ಯ ನಿರತ ಸಂದರ್ಭದಲ್ಲಿ ಪ್ರಾಣಾರ್ಪಣೆ ಮಾಡಿದ ಕರ್ನಾಟಕ ರಾಜ್ಯದ ಪೊಲೀಸ್ಗೆ ಸೇರಿದ 100 ಪೊಲೀಸ್ ಹುತಾತ್ಮರ ದಿನಾಚರಣೆ 2025. ಪೊಲೀಸ್ ಹುತಾತ್ಮರ ದಿನಾಚರಣೆಯ ಮುಖ್ಯ ಅತಿಥಿಗಳಾಗಿ ಶ್ರೀ ಆನಂದ್ ಪ್ರತಾಪ್ ಮೀನಾ ಮುಖ್ಯ ಅತಿಥಿಗಳಿಂದ ಅನುಮತಿಯನ್ನು ಪಡೆಯಲಿದ್ದಾರೆ.
ದಯಮಾಡಿ ಎಲ್ಲರೂ ಆಸೀನರಾಗಬೇಕು. ಶ್ರೀ
ಮುಂದಿನ ಮಾಲಾರ್ಪಣೆ ಶ್ರೀ BP Shri Mahesh Kumar, police ಉಪಾಧೀಕ್ಷಕರು, ವಿರಾಜಪೇಟೆ ಉಪವಿಭಾಗ. ಶ್ರೀ IP Medappa, police ನಿರೀಕ್ಷಕರು, ಜಿಲ್ಲಾ ಗುಪ್ತದಳ. ಜಿಲ್ಲಾ ಪೊಲೀಸ್ ಕಚೇರಿ ಪರವಾಗಿ ಶ್ರೀ PA Nanjappa, ಸಹಾಯಕ ಆಡಳಿತ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ಕಚೇರಿ. ನಿವೃತ್ತ ಪೊಲೀಸ್ ಅಧಿಕಾರಿಗಳ ಪರವಾಗಿ ಶ್ರೀಯುತ CN ಅಪ್ಪಯ್ಯ, ನಿವೃತ್ತ ಕಮಾಂಡೆಂಟ್. ನಿವೃತ್ತ ಸೇನಾಧಿಕಾರಿಗಳ ಪರವಾಗಿ ರಿಟೈರ್ಡ್ ಮೇಜರ್ ಶ್ರೀಯುತ ಮೊಣ್ಣಪ್ಪ. ಜಿಲ್ಲಾ ಕಾರಾಗೃಹ ಇಲಾಖೆಯ ಪರವಾಗಿ ಶ್ರೀ ಸಂಜಯ್ ಜಟ್ಟಿ, ಅಧೀಕ್ಷಕರು, ಜಿಲ್ಲಾ ಕಾರಾಗೃಹ, Kodagu ಜಿಲ್ಲೆ.
ಸಿಎಂಸಿ ನಗರಸಭೆ ಪರವಾಗಿ ಶ್ರೀಮತಿ ಅನಿತಾ ಪೂವಯ್ಯ, ಮಾಜಿ ಅಧ್ಯಕ್ಷರು, ನಗರಸಭೆ. Kodagu ಜಿಲ್ಲಾ ವಕೀಲರ ಸಂಘದ ಪರವಾಗಿ ಅಡ್ವೊಕೇಟ್ ಸಿಟಿ ಜೋಸೆಫ್, ಅಧ್ಯಕ್ಷರು, ಬಾರ್ ಅಸೋಸಿಯೇಷನ್ Kodagu ಜಿಲ್ಲೆ. ಮಾಧ್ಯಮ ಮಿತ್ರರ ಪರವಾಗಿ ಶ್ರೀ ಚಿನ್ನಸ್ವಾಮಿ. ರೋಟರಿ ಕ್ಲಬ್ ಪರವಾಗಿ Lalitha Raghavan, Rotarian, Rotary Club Madikeri. Lions Club ಪರವಾಗಿ Shri Madan. Chamber of Commerce ಪರವಾಗಿ ಶ್ರೀ ಸಂತೋಷ್ ಅಣ್ವೇಕರ್. ಹೋಟೆಲ್ ಅಸೋಸಿಯೇಷನ್ ಪರವಾಗಿ ಶ್ರೀ ದಿನೇಶ್. ಕೊಡವ ಸಮಾಜಗಳ ಪರವಾಗಿ ಶ್ರೀ ಮುತ್ತಪ್ಪ MN. Gowda ಸಮಾಜಗಳ ಪರವಾಗಿ ಶ್ರೀ ಸೋಮಣ್ಣ. ಮುಸ್ಲಿಂ ಜಮಾತ್ ಒಕ್ಕೂಟಗಳ ಪರವಾಗಿ ಅಡ್ವೊಕೇಟ್ ಅಮೀನ್ ಮೊಹಸಿನ್ ಹಾಜಿ. ಪರವಾಗಿ ಶ್ರೀ ಗೋವಿಂದರಾಜು, ಪೊಲೀಸ್ ಉಪನಿರೀಕ್ಷಕರು. ಪೊಲೀಸ್ ಬ್ಯಾಂಡ್ ತಂಡದ ಪರವಾಗಿ ಬ್ಯಾಂಡ್ ಮಾಸ್ಟರ್ ಚೆನ್ನಕೇಶವ ARSI. ಜಿಲ್ಲಾ ನಿಸ್ಸಂತು ಘಟಕದ ಪರವಾಗಿ ಶ್ರೀ ಅನಂತ್, ಪೊಲೀಸ್ ನಿರೀಕ್ಷಕರು, ಜಿಲ್ಲಾ ನಿಸ್ಸಂತು ಘಟಕ.
ಜಿಲ್ಲಾ ನಿಸ್ಸತ್ತು ಘಟಕದ ಪರವಾಗಿ ಶ್ರೀ ಧನಂಜಯ್. ಮಹಿಳಾ ಪೊಲೀಸರ ಪರವಾಗಿ Shrimati Sumathi, police head constable. ನಗರಸಭೆಯ ಪರವಾಗಿ ಶ್ರೀಮತಿ ಕಲಾವತಿ, ಅಧ್ಯಕ್ಷರು ನಗರಸಭೆ ಮಡಿಕೇರಿ. ಅಧ್ಯಕ್ಷರು ನಗರಸಭೆ ಶ್ರೀಮತಿ ಕಲಾವತಿ. ನಿವೃತ್ತ ಸೇನಾಧಿಕಾರಿಗಳ ಪರವಾಗಿ ಮೇಜರ್ ಜನರಲ್ ಕಾರ್ಯಪ್ಪ.
Everybody, standing position. 1, 5. Reload. 1, 5. Present. 1, 5. Parade days.
ದಯಮಾಡಿ ಎಲ್ಲರೂ ಆಸೀನರಾಗಬೇಕಾಗಿ ಕೋರಿಕೊಳ್ಳುತ್ತೇವೆ. IPS ಮಾನ್ಯ ಪೊಲೀಸ್ ಅಧೀಕ್ಷಕರು Kodagu ಜಿಲ್ಲೆ ಇವರು ಸ್ಮರಿಸಲಿದ್ದಾರೆ.
ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಬಂದಿದ್ದೀರಿ, army officers, central police organisations, deputy superintendent of jail, ಜನಪ್ರತಿನಿಧಿಗಳ, DPO staff, ವಿವಿಧ ವಿವಿಧ ಸಂಘ ಸಂಸ್ಥೆಗಳು, ಪತ್ರಕರ್ತರ, ಮಾಧ್ಯಮತರರು, ನೀವೆಲ್ಲರೂ ಕೂಡ ನಮ್ಮ ಜೊತೆಗೆ ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮಾಡಿರುವ ಜೀವ ಕೊಟ್ಟು ಒಂದು ಕೆಲಸ ಮಾಡಿರುವನ್ನು ಒಂದು ಗೌರವ ಕೊಟ್ಟು ನೀವೆಲ್ಲ ಬಂದಿರೋದಕ್ಕೆ ಧನ್ಯವಾದಗಳು.
ಪ್ರತಿ ವರ್ಷವೂ ನಾವು ಪೊಲೀಸ್ ದಿನಾಚರಣೆ, ಕಮೆಮರೇಷನ್ ಡೇ ಅನ್ನು ಆಚರಿಸ್ತಾ ಇದ್ದೀವಿ. 1959ರಲ್ಲಿ ಹಾಟ್ ಸ್ಪ್ರಿಂಗ್ಸ್ ಲಡಾಖಲ್ಲಿ ಚೀನಾ ದೇಶದ ಆರ್ಮಿ ನಮ್ಮ ದೇಶದ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಅಲ್ಲಿದ್ದ CRPF sub inspector ಮತ್ತು ಒಂದು ಪಡೆ, ಅವರನ್ನು ಒಂದು ಸಣ್ಣ ಪಡೆಯಾಗಲು ಈ ದೇಶವನ್ನು, ಈ ದೇಶದ ಇಂಟಗ್ರಿಟಿಯನ್ನು ನಾವು ಯಾವ ಕಾರಣಕ್ಕೆ ಬಿಟ್ಕೊಡಲ್ಲ ಅಂದರೆ ಇಲ್ಲಿ ನಿಂತು ತನ್ನ ಜೀವನ ಕೊಟ್ಟು, 10 ಜನ ಜೀವ ಕೊಟ್ಟು, ಸುಮಾರು 9 ಜನ ಗಾಯಾಳುಗೊಂಡು ತನ್ನ ಜೀವನೇ ಕೊಟ್ಟು ಈ ದೇಶದ ಒಂದು ಇಂಟಗ್ರಿಟಿಯನ್ನು ನಾವು ಕಾಪಾಡ್ತೀವಿ ಅಂದರೆ ಇಲ್ಲಿ ಒಂದು ಕೊಟ್ಟಿದ್ದಾರೆ. ಅವಾಗಲಿಂದ ನಾವು ಆಚರಿಸ್ತಾ ಇದ್ವಿ. ಪೊಲೀಸ್ ಕೆಲಸ ನಮ್ಮ ದೇಶದಲ್ಲಿ ಇಲ್ಲ, ಸುತ್ತಮುತ್ತ ಇರುವ ದೇಶಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಒಂದು ದೇಶಕ್ಕೆ ಅನ್ಯ ದೇಶಗಳು ಮಾತ್ರ ಇಲ್ಲ, ದೇಶದ ಒಳಗಡೆ ಇರುವ ಬೇರೆ ಬೇರೆ ದೇಶ ವಿರೋಧ ಶಕ್ತಿಗಳು, ನಮ್ಮ ಮಧ್ಯದಲ್ಲಿ ಇರುವ ಭೇದ ಭಾವನೆಗಳು, ಅದು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳಲ್ಲ ಅಂದ್ರೆ ಒಂದು ದೇಶ ಎಷ್ಟು ಕೆಟ್ಟು ಹೋಗುತ್ತದೆ ಅಂದ್ರೆ ನಾವು ಸುತ್ತಮುತ್ತ ಈಗ ನಮ್ಮ ದೇಶಗಳಲ್ಲಿ ನೋಡ್ತಾ ಇದೀವಿ, ನಮ್ಮ ಸುತ್ತಮುತ್ತ ಇರೋ ದೇಶಗಳಲ್ಲಿ. ಆ ಕೆಲಸದಲ್ಲಿ ಪ್ರತಿಯೊಂದು ಪೊಲೀಸ್ ಸಿಬ್ಬಂದಿಗಳು, ಸೆಂಟ್ರಲ್ ಪೊಲೀಸ್ ಆರ್ಗನೈಸೇಷನ್ಸ್ ಜೀವ ಕೊಟ್ಟು ನಕ್ಸಲ್ ಆಪರೇಷನ್ಸ್ ಇರಲಿ, ಪ್ರತಿಯೊಂದು ಸಣ್ಣ ಸಣ್ಣ ದೇಶದ ಮಟ್ಟದ ದೊಡ್ಡ ದೊಡ್ಡದು ಮಾತ್ರ ಇಲ್ಲ. ಇವತ್ತು ರಾತ್ರಿ ಪೂರ್ತಿ ಕೆಲಸ ಆದಂದ್ರೂ ಕೂಡ ರಾತ್ರಿ ಪೂರ್ತಿ ಕೆಲಸ ಮಾಡ್ತಾರೆ. ಮತ್ತು ಮಾರನೇ ದಿವಸ ನಮಗೆ ಇನ್ನೊಂದು ಗಲಾಟೆ ಆಗುತ್ತಂದ್ರೆ ನಿದ್ರೆ ಬಿಟ್ಟು, ಮನೆ ಬಿಟ್ಟು, ಮಕ್ಕಳು ಬಿಟ್ಟು, ಎಲ್ಲ ಬಿಟ್ಟು 24 ತಾಸು, 30 ತಾಸು ಅಂದ್ರೂ ಕೆಲಸ ಮಾಡಬೇಕಂದ್ರೆ ಸಂದರ್ಭದಲ್ಲಿ ಕೂಡ ನಾವೆಲ್ಲ ಮಾಡ್ತಾ ಇದ್ವಿ. ಇದೇ ರೀತಿಯಲ್ಲಿ ಪ್ರತಿಯೊಂದು ಪೊಲೀಸರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ, ನಮ್ಮ ಪೊಲೀಸ್ ಇಲಾಖೆ ಹೆಮ್ಮೆ ಪಡ್ತದೆ, ಸಾರ್ವಜನಿಕರು ಹೆಮ್ಮೆ ಪಡ್ತಾರೆ. ಅದಕ್ಕೆ ಇವತ್ತು ನಮಗೆ ಗೌರವ ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ವರ್ಷ ಈ ರೀತಿಯಲ್ಲಿ 191 ಪೊಲೀಸ್ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಮರಣ ಹೊಂದಿದ್ದಾರೆ. ಕರ್ನಾಟಕದಲ್ಲಿ ಕೂಡ 8 ಜನ ಮರಣ ಹೊಂದಿದ್ದಾರೆ. ಅವರನ್ನು ನಾವು ಬೈ ನೇಮ್ ನೆನಪಿಸಿಕೊಳ್ಳಬೇಕಾಗುತ್ತದೆ. ಇವರ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ, ಇವರನ್ನು ನಾವು ಯಾವಾಗಲೂ ನೆನಪಿಟ್ಕೊಂಡಿರ್ತೀವಿ ಅಂತ ಹೇಳಿ ಅವರ ಹೆಸರನ್ನು ಓದೋಕ್ಕೆ ಪ್ರಯತ್ನಿಸ್ತೀನಿ. ಆಂಧ್ರ ಪ್ರದೇಶದಿಂದ DYSP Chakradhara Rao, DYSP Shantarao, sub inspector Ashok, constables Belson Jeevan, Koteshwara Rao. Arunachal ಪ್ರದೇಶದಿಂದ ಕಾನ್ಸ್ಟೇಬಲ್ ತೂತನ್ ಶರೀನ್, ಅಸ್ಸಾಮಿಂದ probationary sub inspector Archanadevi, lance Nayak Himanshu Saharia. Bihar ರಾಜ್ಯದಿಂದ sub inspector Preetham Rajak, assistant sub inspector Rajiv Ranjan Mal, assistant sub inspector Jitendra Kumar Singh, Havaldar Mithilesh Kumar, constables Shekhar Paswan, Ashok Kumar Bhagat, Ravikant Kumar, Komal Kumari. ಛತ್ತೀಸ್ಗಢದಿಂದ additional SP Akash Rao, head constables Bipendra Kumar Shor, Sanu Karam, Budharam Korsha, Naresh Kumar Duru. Constables Baman Sodhi, Duma Madkami, Pandurao Poyam. Constable ಬಸ್ತಾರಲ್ಲಿ ಒಂದು 4 ಜನ ನಕ್ಸಲ್ ಆಪರೇಷನ್ ಅಲ್ಲಿ ಜೀವ ಕೊಟ್ಟಿರುವ ಸೋಮ್ದು ವೆಟ್ಟಿ, ಸುದರ್ಶನ್ ವೆಟ್ಟಿ, ಸುಬರ್ನಾಥ್ ಯಾದವ್, ಹರೀಶ್. ಕಾನ್ಸ್ಟೇಬಲ್ಸ್ ವಸಿತ್ ಕುಮಾರ್ ಅವಾತೆ, ರಾಜು ಓಯಂ, ಮನೋಜ್ ಕುಮಾರ್, ದಿನೇಶ್ ನಾಗ್. ಗುಜರಾತಲ್ಲಿ sub inspectors Musaf Khan Pathan, Sachin Rajkumar Sharma, constable Harjibhai Rabari. ಜಾರ್ಖಂಡ್ನಿಂದ constable Sunil Dahan. ಕರ್ನಾಟಕದಿಂದ sub inspector Mehboob Gudali, assistant sub inspector Venkatachalapathi, assistant reserve sub inspector Girish, civil head constable Basavaraj, armed head constable Ningaraju, special reserve head constable Prakash, head constable Mahesh, armed head constable Ramappa Pujari. ಕೇರಳದಿಂದ driver civil police officer Shyam Prasad. ಮಧ್ಯಪ್ರದೇಶದಿಂದ inspectors Sanjay Pathak, Ramesh Kumar Duru, assistant sub inspector Ram Charan Gautam, assistant sub inspector Mahesh Kumar Kori, head constables Santosh Kushwaha, Prince Garg, Abhishek Shinde, Govind Patel, constables Anuj Singh, Sundar Singh Bahel, Anil Yadav. ಮಹಾರಾಷ್ಟ್ರದ constable Mahesh Kawadu Nagulwar. Manipur sub inspector Shahjahan, Soibam Sanjit Singh, rifleman Urnimi. Nagaland constable Chandan Das, Odisha constable Lakshman Majai, Odisha auxiliary police force Loknath Sabar. Punjab sub inspector Chandrasen Singh, assistant sub inspector Dhanwant Singh, constable Harshveer Singh. ರಾಜಸ್ಥಾನದಿಂದ assistant sub inspector Surendra Kumar, head constables Prasadi Lal, Prahlad Ram, constable Attar Singh, constable Ram Singh, constable Devanarayan Gujjar, constable Akshay Kumar. Tamil Nadu sub inspectors M Mercy, V Saravanan, special sub inspectors Vijay Kumar, Shanmugavel, head constables Srinivasan, Jasmine Milton Raj. Telangana assistant commandant Banoth Jawaharlal, constables T Sandeep, V Sridhar, N Pavan Kalyan, B Saidulu. Tripura sub inspector David Darlong, rifleman Milan, Deepa Barma.
Uttar Pradesh Inspector Company Commander Sunil Kumar, Head Constable Durgesh Kumar Singh, Constable Saurabh Kumar. Uttarakhand Additional Platoon Commander Pushkar Chandra Joshi, Additional Sub Inspector Sanju Nayan Jaguri, Constable Dhanraj, Constable Gokul Lal. West Bengal Sub Inspectors Subhash Chandra Rai, Rajkumar Karmakar, Subhash Chandra Biswas, Jitendra Prasad Soren, Jayant Ghoshal, Assistant Sub Inspector Tapas Mudi, Rituparna De, Constables Sheikh Mohammad Sahib, Sudhir Kumar Pandit, Soman Mahata, Piyal Pathak. National Volunteer Force Hosin Khan. Chandigarh Head Constable Sukhinder Singh, Constable Sukhdarshan. Delhi Sub Inspector Yashpal Singh, Assistant Sub Inspector Satyavir Singh, Satrapal Singh Raghav, Head Constable Santipal, Constable Sandeep, Victor, Atul Yadav, Kirpal Singh. Jammu and Kashmir Assistant Sub Inspector Yograj, Head Constables Bhajan Singh, Bashir Ahmad, Rasul Bagh, Jagbir Singh, Rayaz Ahmad, Constables Subhash Chandra, Jaswant Singh, Balwinder Singh, Tariq Hussain, Ajaz Khan, Special Police Officers Satvir Singh, Saukat Ahmad Kanu, Gunjlal. Ladakh Inspector Swing Namgil. Assam Rifles Rifleman Jaswinder Singh, Rifleman Ravichandra Yellappa Talwar. BSF Sub Inspector Imtiaz, Sub Inspector Suman Kumar Sona, Assistant Sub Inspector Shashi Kumar Pandey, Assistant Sub Inspector Sonaram Sumburi, Head Constable Sanjay Kumar Tiwari, Ghulam Ahmad Shah, Ram Babu Thakur, Haripal, Surendra Kumar, Ram Ayodhya Singh, Dayanand, Daluram Chaudhary. Constables Venkatrama Thammashetty, Deepak Chingakham, Deepak Kumar, Paramanathan, Bachchu Modlal, Ankul Singh. Constables Chaudhary Chetan Pandurang, Sukhbashi Lal, Vinay Prasad, Sonevana Swapnil Subhash, Rajib Nunnaya. CISF Head Constable Neeraj Kumar Singh, Arvind Kumar Baita, Manoj Kumar Biswal, Anand Kumar. Constables Nilmay Mandal, Sanjay Kumar Murmu. CRPF Second in Command Maharabam Barabo, Sub Inspector Sunil Kumar Mandal, Assistant Sub Inspector Satyavan Kumar Singh, Head Constables Mahimanand Shukla, Head Constable Arvind Kumar, Constable Dilip Kumar Paswan, Solanki Mehboob Lal Nandalal Bhai, Praneshwar Koch, Anandav Koch, ITBP head constables Ibmocha Singh, Sunil Kumar, constables Rajesh Pawar, Amar Shamrao, Jafar Iqbal. Shastri Simbal SSB inspector Shankar Sarkar, assistant sub inspector Ashok Kumar, constable Ganesh Murthy, Akhilesh Gupta, Shivpal Singh, Rajendra Prasad Bagaria. NDRF constable Surendra Dutt Notiyal, RPF assistant sub inspector Ramesh Kumar Singh, assistant sub inspector Harinarayan Sarkar, head constables Mandala Srinivasarao, Theodore Soreng, Ayyappan, constable Badshah Singh, Sanjay Om Prakash Mishra, Srikanth Venkat Waghmare, Arvind Tomar. ಧನ್ಯವಾದಗಳು.
Break! Slow! Arms! Break! Present! Break! Rest on your arms!
ಹುತಾತ್ಮರ ಸ್ಮರಣಾರ್ಥ 2 ನಿಮಿಷಗಳ ಕಾಲ ಮೌನಾಚರಣೆ.
Break! Break! Order arms!
ವಾದ್ಯವೃಂದ ತಂಡದವರಿಂದ ಅಬೈಡ್ ವಿತ್ ಮೀ ನುಡಿಸುವಿಕೆ.
2025-26 ಪೊಲೀಸ್ ಹುತಾತ್ಮ ದಿನಾಚರಣೆಯನ್ನು ಸ್ಮರಣೆ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗಲ್ಲಿ ನಾನು ಒಂದು ನೆಪೋಲಿಯನ್ ಬೋನಾಪಾರ್ಟ್ ಒನ್ ಲೈನ್ ಹೇಳಿದರು, ಅದು ಆ ಲೈನಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. "It is the cause, not the death, which makes one martyr." ಯಾಕೆ ನಾವು ಈ ಪೊಲೀಸ್ ಕಮಮರೇಷನ್ ಡೇ ಆಚರಿಸ್ತಾ ಇದ್ದೀವಿ, ಅದು SP sir ಬಹಳ ಸುದೀರ್ಘವಾಗಿ ಹೇಳಿದ್ದಾರೆ. ಕರೀಂ ಸಿಂಗ್ ಅವರು ನಮ್ಮ ದೇಶ ರಕ್ಷಣೆ ಮಾಡಲಿಕ್ಕೆ ಮತ್ತು ಅವ್ರ ಜೊತೆಗೆ 10 ಜನರು ಲೈಕ್ ಚೈನಾ ಬಾರ್ಡ್ರಲ್ಲಿ ಅವರು ತ್ಯಾಗ, ಅವರ ಜೀವನದು ತ್ಯಾಗ ಮಾಡಿದರು. ಅದಕ್ಕೆ All India Conference of Inspector General of Police of all the states and Union Territories ಅವರು 1960ಯಲ್ಲಿ ಇದು ನಾವು ಪ್ರತಿ ವರ್ಷಕ್ಕೆ ಅಕ್ಟೋಬರ್ 21ಗೆ ಇದು ಒಂದು ಕಮಮರೇಷನ್ ಡೇ ಅಂತ ನಾವು ಆಚರಿಸಬೇಕು ಅಂತ ತೀರ್ಮಾನ ಮಾಡಿದರು. ಈಗ ತಮ್ಮೆಲ್ಲರಿಗೂ ಗೊತ್ತಿದೆ ಕಿ ದೇಶದ ಪ್ರಗತಿ ಗೋಸ್ಕರ ಆ ದೇಶದ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಅದು ಭಾಳ ಇಂಪಾರ್ಟೆಂಟ್ ರೋಲ್ ಇರುತ್ತದೆ ಲಾ ಆ್ಯಂಡ್ ಆರ್ಡರ್ದು. ಈಗ ನಮ್ಮ ದೇಶದಲ್ಲಿ ಎಕ್ಸ್ಟರ್ನಲ್ ಸಮಸ್ಯೆಗಳು ಇದೆ. ಅದೇ ನಾವು ಭಾಳಷ್ಟು ಫೋರ್ಸಸ್ ಇದೆ, ಪ್ಯಾರಾಮಿಲಿಟರಿ ಫೋರ್ಸಸ್ ಇರಬಹುದು ಅಥವಾ ಇಂಡಿಯನ್ ಆರ್ಮಿ ಇರಬಹುದು, ಇಂಡಿಯನ್ ನೇವಿ ಇರಬಹುದು. ಅವರು ಲೈಕ್ ಎಕ್ಸ್ಟರ್ನಲ್ ಬಾರ್ಡರ್ಸ್ ನೋಡ್ತಾ ಇದ್ದಾರೆ. ಬಟ್ ಇಂಟರ್ನಲ್ ಆಂತರಿಕ ಸುಭದ್ರತೆಗೋಸ್ಕರ ನಮ್ಮ ಪೊಲೀಸ್ದು ಭಾಳಷ್ಟು ಇಂಪಾರ್ಟೆಂಟ್ ರೋಲ್ ಇರುತ್ತದೆ. ಈಗ ಇವತ್ತು ಸೈಬರ್ ಸೆಕ್ಯೂರಿಟಿ ಆಗಲಿ, ಮತ್ತು ಡ್ರಗ್ಸ್ ಆಗಲಿ, ಮತ್ತು ನಕ್ಸಲೈಟ್ ಆಗಲಿ, ಇದು ಎಲ್ಲ ಭಾಳ ಇಂಟರ್ನಲ್ ಸೆಕ್ಯೂರಿಟಿ ಚಾಲೆಂಜಸ್ ಇದ್ದಾವೆ. ಇದರಲ್ಲಿ ನಮ್ಮ 25-26 ಈ ವರ್ಷದಲ್ಲಿ SP sir ಹೇಳಿದಾಗೆ ಆಲ್ಮೋಸ್ಟ್ 190, ಲೈಕ್ 191 ಪೊಲೀಸ್ ಪರ್ಸನಲ್ಸ್ ಅವರು ಅವರ ಜೀವನದ ತ್ಯಾಗ ಮತ್ತು ಬಲಿದಾನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ದಯವಿಟ್ಟು ನಾನು ದೇವರ ಕಡೆಯಿಂದ ಒಂದು ಮನವಿ ಮಾಡ್ತಿದ್ದೀನಿ ಕಿ ನಿಮ್ಮ ಮತ್ತು ನಿಮ್ಮ ಫ್ಯಾಮ್ಲಿ ಮೇಲೆ ಅವ್ರದ್ದು ಆಶೀರ್ವಾದ ಇರಲಿ, ಮತ್ತು ಯಾವ ರೀತಿಯಲ್ಲಿ ನೀವು ಕೆಲಸ ನಿರ್ವಹಿಸ್ತಿದ್ದೀರಿ ಅದೇ ಪ್ರಕಾರ ನೀವು law and order situation control ಮಾಡಬೇಕು. ಈ ಮಾತುಗಳನ್ನು ನಾನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಮತ್ತು ಈ ಪ್ರೋಗ್ರಾಮ್ಗೆ ನನಗೆ ಮುಖ್ಯ ಅತಿಥಿಯಾಗಿ ಅವಕಾಶ ಕೊಟ್ಟಿದ್ರೆ ಅದಕ್ಕೆ SP sir ಮತ್ತು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಧನ್ಯವಾದಗಳು. Thank you.
Sir, commemoration parade is over, sir. I seek a carpet to march of the parade, sir. Move into right, left, right, down by the left, quick march. Right.
ಕಾರ್ಯಕ್ರಮಕ್ಕೆ ಆಗಮಿಸಿದ.